ಹಾಯ್, ಎಲ್ರಿಗೂ ನಮಸ್ಕಾರ. ನಮ್ಮೆಲ್ರಿಗೂ ಒಂದು ಸರಿ ಆದರೂ ಅನಿಸಿರ್ತದೆ, ಬೇರೆ ಹಣ್ಣುಗಳು ಬೆಳೆಯೋ ರೀತಿ ಆಪಲನ್ನು ಸಹ ನಮ್ಮ ತೋಟದಲ್ಲಿ ಅಥವಾ ನಮ್ಮ ಮನೆ ಬಳಿ ಬೆಳಿಬೋದಾ ಅಂತ. ಎಸ್, ನಾವು ಆಪಲ್ನು ಸಹ ಬೆಳಿಬೋದು. ಬಟ್ ಬೆಳಿಬೇಕಾದ್ರೆ ಅದರದ್ದೇ ಆದಂಥ ಕೆಲವೊಂದು ರೀತಿ ನೀತಿಗಳಿರ್ತದೆ, ಕೆಲವೊಂದೊಂದು ಮೆಥಡನ್ನು ಬಳಸಬೇಕಾಗುತ್ತೆ. ಆ ಮೆಥಡನ್ನು ನಾನು ನಿಮ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಯಾರಾದರೂ ಮೊದಲನೇ ಬಾರಿಗೆ ನನ್ನ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನೋಡಿ, ಈಗ ನೀವು ನೋಡ್ತಾ ಇರೋದು apple plant. Just ನೆಟ್ಟು 8 ಮಂತ್ಸ್ ಆಗಿದೆ. ಈ ಪ್ಲ್ಯಾಂಟನ್ನು ದೊಡ್ಡಬಳ್ಳಾಪುರದಲ್ಲಿ ಇರೋ ಅಂಥ ನರ್ಸರಿಯಿಂದ ತಂದಿರೋ ಅಂಥದ್ದು. ಜಸ್ಟ್ ನೆಟ್ಟು 8 ಮಂತ್ ಆಗಿದೆ. ಜಸ್ಟ್ ಸ್ವಲ್ಪ ಚಿಕ್ಕದಾಗೇ ಇತ್ತು, ಈಗ ತುಂಬ ದೊಡ್ಡದಾಗಿ ಬೆಳೀತಾ ಇದೆ. ಇದನ್ನು ನೆಡಬೇಕಾದ್ರೆ 3 ಫೀಟ್ ಅಗ್ಬಿಟ್ಟು ಅದಕ್ಕೆ ಚೆನ್ನಾಗಿ ಹಸುವಿನ ಗೊಬ್ಬರ ಮತ್ತು ಬೇವಿನ ಸೊಪ್ಪು ಚೆನ್ನಾಗಿ ಹಾಕ್ಬೇಕು. ಇದಕ್ಕೆ ಯಾವುದೇ ರೀತಿ ರೋಗಗಳು ಬರೋದಿಲ್ಲ. ನೋಡ್ಬೋದು ನೀವು, ಈ ಗಿಡದಲ್ಲಿ ಯಾವುದೇ ರೀತಿ ಯಾವುದೇ ಎಲೆ ಸಹ ರೋಗಗಳು ಕಾಣಿಸ್ಕೊಂಡಿಲ್ಲ. ಏಕೆ ಅಂದರೆ ಬೇವಿನ ಸೊಪ್ಪು ತುಂಬ ಹಾಕಿದ್ದೀನಿ. ಸೊ ಬೇವಿನ ಸೊಪ್ಪು ನೀವು ಇದಕ್ಕೆ ಪ್ರತಿ ಒಂದು ತಿಂಗಳಿಗೆ ಒಂದೊಂದು ಸರಿ ಆದರೂ ಹಾಕ್ತಾ ಇರಬೇಕು. ಬೇವಿನ ಹಿಂಡಿ ಅಥವಾ ಬೇವಿನ ಸೊಪ್ಪು ಹಾಕಿದ್ರೆ ಬೆಸ್ಟು. ನ್ಯಾಚುರಲ್ಲಾಗಿ ಸಿಗುತ್ತೆ ಅನ್ನೋದಿದ್ದರೆ ಬೇವಿನ ಸೊಪ್ಪೇ ಹಾಕಿ. ಇಲ್ಲ ನಮ್ಮದು ಹಳ್ಳಿ ಅಲ್ಲ, ನಾವು ಸಿಟಿಯಲ್ಲಿ ಅಥವಾ ಟೌನಲ್ಲಿದ್ದೀವಿ, ಬೇವಿನ ಸೊಪ್ಪು ಸಿಗೋದಿಲ್ಲ ಅನ್ನೋದಿದ್ದರೆ ನೀವು ಬೇವಿನ ಹಿಂಡಿ ತಂದು ಹಾಕ್ಬೋದು. ಫರ್ಟಿಲೈಸರ್ ಅಂಗಡಿಯಲ್ಲಿ ಸಿಗುತ್ತೆ. ಮತ್ತು ಇದ್ರದ್ದು ಏನಪ್ಪ ಅಂತ ವಿಶೇಷ ಅಂತ ಅಂದರೆ, ಇದು ಜಸ್ಟ್ ಸ್ಟ್ರೈಟಿಗೆ ಬೆಳ್ಕೊಂಡು ಹೋದರೆ ಯಾವುದೇ ಕೌಟ್ಲು ಹೊಡೆಯಲ್ಲ. ಎಲೆ ಎಲ್ಲ ಬಿದ್ದೋಗಿ ಕೊನೆಗೆ ಜಸ್ಟ್ ಕಡ್ಡಿ ಮಾತ್ರ ಇರ್ತದೆ, ಮತ್ತು ಕೊನೆಯಲ್ಲಿ ಮಾತ್ರ ಎಲೆಗಳಿರ್ತದೆ. ಸೊ ಅದನ್ನು ನೀವು ತಪ್ಪಿಸ್ಬೇಕು ಅಂತ ಅಂದರೆ ಏನು ಮಾಡಬೇಕಂದ್ರೆ, ನೋಡಿ, ನೀವು ಈ ಗಿಡನ ಈ ಥರ ಬಗ್ಗಿಸ್ಬೇಕು. ಹೆಂಗೆ ಬಗ್ಗಿಸಿ ನಾನು ಕಟ್ಟಿದ್ದೀನಲ್ವ ಈ ಕಡ್ಡಿಗೆ, ಆ ರೀತಿ ನೀವು ಬಗ್ಗಿಸಿ ಕಟ್ಟಿದರೆ ಈ ರೀತಿ ಚಿಗುರು ಹೊಡೆದಿದೆ ನೋಡಿ, ಈ ರೀತಿ ಚಿಗುರು ಹೊಡೆಯುತ್ತೆ. ಈ ರೀತಿ ಚಿಗುರು ಹೊಡೆದಾಗ ಮತ್ತೆ ಅದು ಸ್ವಲ್ಪ ಬೆಳೆಯೋದಕ್ಕೆ ಬಿಡಬೇಕು. ಮತ್ತು ಅದು ಬೆಳೆದಾದ್ಮೇಲೆ ಅದನ್ನು ಸಹ ಅದೇ ರೀತಿ ಬೆಂಡ್ ಮಾಡಿದ್ರೆ ಅದರಲ್ಲೂ ಸಹ ಮತ್ತೆ ಕೌಟ್ಲು ಹೊಡೆಯುತ್ತೆ. ಈ ರೀತಿ ಕೌಟ್ಲು ಹೊಡೆದ್ರೆ ನಿಮಗೆ ಫ್ರೂಟು ಜಾಸ್ತಿ ಬಿಡುತ್ತೆ. ಇದು ಜಾಸ್ತಿ ಅಂದರೆ ತುಂಬ ಫಸಲು ಚೆನ್ನಾಗಿ ಕಚ್ಚುತ್ತೆ. ಸೊ ಈ ರೀತಿ ಮಾಡ್ತಾ ಇರಬೇಕು. ಇಲ್ಲ ಇದು ಕೆಲವೊಬ್ರಿಗೆ ಗೊತ್ತಿರಲ್ಲ ಈ ರೀತಿ ಮಾಡಬೇಕು ಅಂತ. ದಯವಿಟ್ಟು ನೀವು ಯಾರಾದರೂ ಮಾಡ್ತಾ ಇದ್ದರೆ ನೀವು ಈ ರೀತಿ ಬಗ್ಗಿಸ್ ಕಟ್ಟೋದು ತುಂಬ ಉತ್ತಮ.
ನೋಡಿ, ಈ ರೀತಿ ಸಣ್ಣ ಸಣ್ಣ ಕಣ್ಣಿರ್ತದಲ್ಲ, ಆ ಕಣ್ಣಲ್ಲಿ ಈ ರೀತಿ ಚಿಗುರು ಬರುತ್ತೆ. ನೀವು ಬೆಂಡ್ ಮಾಡಿ 15 ಡೇಸ್ ಒಳಗಡೆ ಈ ರೀತಿ ಬೆಳೆಯುತ್ತೆ. ಇದು ಜಸ್ಟ್ ನಾನು ಇದು ಬೆಂಡ್ ಮಾಡಿ ಜಸ್ಟ್ 15 ಡೇಸ್ ಮಾತ್ರ ಆಗಿದೆ. ನೋಡಿ, ಆಗಲೇ ಎಷ್ಟು ಇಲ್ಲಿ ಮೇಲೆ 3 ಕಣ್ಣು ಹಾಕಿದೆ, ಕೆಳಗಡೆ ಒಂದು 3 ಹಾಕಿದೆ. ಈ ಒಂದೇ ಕೊಂಬೆಯಲ್ಲಿ 6 ಚಿಗುರು ಬಂದಿದೆ. ಮತ್ತು ನೀರು ಸಹ ಯಥೇಚ್ಛವಾಗಿ ಏನು ಬೇಡ, ಜಸ್ಟ್ 3 ಡೇಸ್ಗೆ ಒಂದ್ಸರಿ ತೇವ ಆಗೋ ರೀತಿ ಹಾಕಿದ್ರೆ ಸಾಕು. ಮತ್ತು ಹಸುವಿನ ಗೊಬ್ಬರ ಎವ್ರಿ ಒಂದು ತಿಂಗ್ಳಿಗೆ ಒಂದ್ಸರಿ ಹಸುವಿನ ಗೊಬ್ಬರ ಹಾಕಬೇಕು. ಮತ್ತು ಆಗಲೇ ತಿಳಿಸ್ಕೊಟ್ಟಾಗ ನೀವು ಬೇವಿನ ಸೊಪ್ಪು ಅಥವಾ ಬೇವಿನ ಹಿಂಡಿ ಹಾಕಬೇಕು. ಇದಿಷ್ಟು ನೀವು ಸಿಂಪಲ್ ಕೇರಿಂಗ್ ಮಾಡಿದ್ರೆ ಸಾಕು, ನಿಮಗೆ ಒಂದು ವರ್ಷದೊಳಗಡೆ ನಿಮ್ಗೆ ಹಣ್ಣು ಬಿಡುತ್ತೆ. ಮತ್ತು ಇದು ಮೋಸ್ಟ್ ಪ್ರಾಬಬ್ಲಿ ಈ ವರ್ಷವೇ ನವಂಬರ್ ಅಥವಾ ಡಿಸೆಂಬರಲ್ಲಿ ನಮಗೆ ಹೂವು ಕಾಣಿಸ್ಕೊಳ್ಳುತ್ತೆ. ಒಂದು ವರ್ಷ ಸಾಕು ಅಂತ ಹೇಳಿದ್ದಾರೆ, ನೋಡಬೇಕು. ಇದೇನಾದರೂ ಕಾಯಿ ಬಿಟ್ಟರೆ ಅಥವಾ ಹೂವು ಬಿಟ್ಟರೆ ನಾನು ನಿಮಗೆ ಅದನ್ನು ಸಹ ವಿಡಿಯೋ ಮಾಡಿ ಹಾಕ್ತೀನಿ. ಬಟ್ ನಮ್ಮ ಸ್ನೇಹಿತರೊಬ್ಬರು ಬೆಳೆದಿದ್ದಾರೆ ಚಿತ್ರದುರ್ಗದಲ್ಲಿ, ಬಟ್ ಅವ್ರದ್ದು ಒಂದು ವರ್ಷದಲ್ಲಿ ಆಲ್ರೆಡಿ ಹೂವು ಕಾಯಿ ಬಿಟ್ಟಿದೆ. ಮತ್ತು ಫ್ರೂಟ್ ಮಾತ್ರ ತುಂಬ ಟೇಸ್ಟಿ ಇದೆ ಅಂತ ಹೇಳ್ತಾಯಿದ್ರು. ಸೊ ನಮ್ಮದು ನೋಡಬೇಕು, ಆಲ್ರೆಡಿ ಒಂದು 8 ಮಂತ್ ಆಗಿದೆ, ಇನ್ನೊಂದು ವರ್ಷದಲ್ಲಿ ಬಿಡುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.